ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ನಾನು ಮಾಡಾಕಿದ್ದೆ ಇಟ್ಟು ಇಟ್ಟು ಆಮೇಲೆ
ಇದೇನಿದು ಅಭ್ಯಾಸದ ಬಿಟ್ಟು ಊಟದ ತೋರ್ಸಾಕ್ತಾರೆ ಸ್ಟಡಿ ವ್ಲಾಗ್ನಾಗ ಅನ್ಕೋಬೇಡ್ರಿ.
ಮಾಡ್ಬೇಡ ನೀನು, ಅಷ್ಟೊಂದು ಗೊತ್ತಿಲ್ಲ ಅಂತ ತಿಳ್ಕೊಬೇಡ.
ನನ್ನ ಡೈಲಿ ವ್ಲಾಗ್ಗಳಲ್ಲಿ ಮೊದಲು ಡೈಲಿ ಅಡುಗೆ ಏನು ಮಾಡ್ತಿದ್ವಿ, ಊಟದ ರೀತಿ ಯಾವ ರೀತಿ ಐತಿ ನಮ್ಮ ಮನೇದು ಎಲ್ಲನೂ ಶೇರ್ ಮಾಡ್ಕೋತಿದ್ದೆ.
ಮಾಡ್ಲಾ ಹಾಗೆ ನೋಡಕ್ಕ ಊಟ.
ಬಟ್ ಇವತ್ತು ಸ್ಟಡಿ ಮಾಡೋಕ್ಕಿಂತ ಮುಂಚೆನೇ ಯಾಕೆ ಮಾಡಾಕ್ತೀನಿ ಅಂದ್ರೆ, ಉತ್ತರ ಕರ್ನಾಟಕದ ಮಂದಿ ಊಟ ಯಾವ ರೀತಿ ಇರ್ತೈತಿ, ಬಿಸಿ ರೊಟ್ಟಿ ಬೆಳಗ್ಗೆನೇ ನಾಷ್ಟ ಪಿಷ್ಟ ಮಾಡಲ್ಲ ನಮ್ಮನ್ಯಾಗ.
ಏನ್ ಹೇಳ?
ಬಿಸಿ ರೊಟ್ಟಿ, ಎರಡು ಥರ ಪಲ್ಯ, ಚಟ್ನಿ, ಅನ್ನ, ಸಾರು ಎಲ್ಲ ರೆಡಿಯಾಗಿರ್ತೈತಿ. ಒಮ್ಮೊಮ್ಮೆ ಕೋಸಂಬರಿನೂ ರೆಡಿಯಾಗಿಬಿಟ್ಟಿರ್ತೈತಿ ಬೆಳಿಗ್ಗೆ.
ಹಾ, ನಾ ಮಾಡಿದ್ ನೋಡ್ತೀಯ?
ಈ ರೀತಿ ಶಿಸ್ತಾಗೆ ಬೆಳಗ್ಗೆ ಊಟ ಮಾಡಿದ ತಕ್ಷಣ ನಿದ್ದೆ ಕೆಲಸನೂ ಜಾಸ್ತಿ ಆಗಿರ್ತೈತಿ.
ಬರಿಬೇಕ ಆಮೇಲೆ
ಊಟ ಆದಮೇಲೆ ನಿದ್ದೆ ಬರೋದಂತೂ ಗ್ಯಾರಂಟಿ. ಎಲ್ಲರಿಗೂ ಗೃಹಿಣಿಯರಿಗೆ ಇದೇ ಪ್ರಾಬ್ಲಮ್.
ಬಾಯಾಗ ಬಾಯಾಸದು.
ಆಲ್ರೆಡಿ ನಾನು ನಿದ್ದೆ ತಡೆಯೋದು ಹೆಂಗೆ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೀನಿ. ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಮನೆ ಕೆಲಸ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಅದಾದಮೇಲೆ ನಾನು ಈಗ ಸ್ಟಡಿ ಕುಂತೀನಿ. ಈಗ ಬರೋಬ್ಬರಿ ಎರಡೂವರೆ ಗಂಟೆ ಆಗೈತಿ. ಎರಡೂವರೆಯಿಂದ ಒಂದು ಫುಲ್ ಲೆಸನ್ ಮುಗಿಸ್ಬೇಕು ಅಂದ್ಕೊಂಡೀನಿ ಕಂಪ್ಯೂಟರ್ದು. ನಾನು ಮೊದಲಿಗೆ ಈಗ ಕಂಪ್ಯೂಟ್ರ್ ನೋಟ್ಸನ್ನು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ ಒಂದೆರಡು ವಿಡಿಯೋಸ್ಗಳಲ್ಲಿ ಕಂಪ್ಯೂಟರ್ ನೋಟ್ಸ್ ಮಾಡ್ಕೊಳ್ಳೋದು ತೋರಿಸಿದ್ದೆ. ಬಟ್ ಅದು ಯಾಕೋ ನನಗೆ ಇನ್ನೂ ಕಂಫರ್ಟ್ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ಸರ್ಚ್ ಮಾಡಿ ನಾನು ಒಂದು ಚಾನಲನ್ನು ಕರೆಕ್ಟಾಗಿ ಈಗ ಚಾಯ್ಸ್ ಮಾಡ್ಕೊಂಡಿನಿ. ಅದೊಂದೇ ಚಾನಲ್ ಫಾಲೋ ಮಾಡ್ಬೇಕಂತ ಅಂದ್ಕೊಂಡಿನಿ. ಯಾವುದಂದ್ರೆ ಬುಲ್ಬುಲೆ ಸರ್ದು. ಅದು ಚಾನಲ್ ನೇಮ್ ಏನಂತ ಹೇಳಿ ಮ್ಯಾಲೆ ಕೊಟ್ಟಿರ್ತೀನಿ ನಾನು, ನೋಡಿರಿ ಸ್ಕ್ರೀನ್ ಮೇಲೆ.
ಈ ಕಂಪ್ಯೂಟರ್ ಅವೇರ್ನೆಸ್ ಎಂಬುದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳೇ ಕೇಳ್ತಾರೆ. ಕಂಪ್ಯೂಟರ್ ಅವೇರ್ನೆಸ್ ಮೇಲೆ ಎಲ್ಲರೂ ಕೂಡ ಸ್ಟಡಿ ಮಾಡಲೇಬೇಕು.
ನೋಟ್ಸ್ ಮಾಡ್ಕೊಳ್ಳೋದಕ್ಕೆ ಪೂರ್ತಿ ಡಿಟೇಲಾಗಿ ನೋಡ್ಕೋತಾನೆ. ಒಂದು ವಿಡಿಯೋ ಪೂರ್ತಿ ಮುಗಿಬೇಕಂದ್ರೆ ನಮ್ಗೆ ಅವ್ರು ಹೇಳಿದ್ದು ನಲ್ವತ್ತು ನಿಮಿಷ ಅನ್ಕೋರಿ. ನಾ ಎವ್ರೇಜ್ ನಲ್ವತ್ತು ನಿಮಿಷದ ಒಂದೊಂದು ವಿಡಿಯೋ ಅದಾವು. ಬಟ್ ನಮ್ಗೆ ನೋಟ್ಸ್ ಮಾಡಿಕೊಂಡು ಅದನ್ನು ತಿಳ್ಕೊಂಡು ಬರ್ಕೋಬೇಕು ಅಂತಂದ್ರೆ ಕರೆಕ್ಟಾಗಿ ಒಂದೂವರೆಯಿಂದ ಎರಡು ತಾಸು ಬೇಕೇ ಬೇಕಾಗ್ತೈತಿ. ಅಷ್ಟನ್ನು ನೀವು ಕಂಪ್ಯೂಟರ್ ನೋಟ್ಸ್ಗಾಗಿ ಕೊಡಲೇಬೇಕು. ಮತ್ತು ಅವ್ರು ಹೇಳುವ ಪ್ರಕಾರ ನಾವು ಇಂಗ್ಲೀಷ್ನಲ್ಲಿನೇ ಹೆಚ್ಚು ರೆಫರ್ ಮಾಡೋದು ಚಲೋ ಕಂಪ್ಯೂಟ್ರ್. ಯಾಕಂದರೆ ವರ್ಡ್ಸ್ಗಳು ಅಲ್ಲಿ ಹೆಚ್ಚು ಇಂಗ್ಲೀಷ್ ಪದಗಳನ್ನೇ ಯೂಸ್ ಮಾಡೋದ್ರಿಂದ ಹೆಚ್ಚು ಇಂಗ್ಲೀಷ್ ಪದಗಳನ್ನೇ ನೆನ್ಪಿಟ್ಕೊಳ್ಳೋಕೆ ಕಲೀರಿ ಅಂತ ಹೇಳಿ ಬುಲ್ಬುಲೆ ಸರ್ ಹೇಳ್ಯಾರ. ಅದ್ರ ಜೊತೆಗೆ ನಾನು ಕನ್ನಡ ಕೂಡ ಬರ್ಕೊಂಡಿನಿ, ಎರಡನ್ನೂ ಬರ್ಕೊಂಡಿನಿ. ಸ್ವಲ್ಪ ಅದಕ್ಕೋಸ್ಕರನೇ ಲೇಟ್ ಆಯಿತು. ಇಂಗ್ಲೀಷ ಮತ್ತು ಕನ್ನಡ ಎರಡನ್ನೂ ನಾನು ನೋಟ್ಸ್ ಮಾಡ್ಕೊಂಡಿನಿ. ಈ ಎಲ್ಲ ನೋಟ್ಸ್ಗಳನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ, ಅಲ್ಲಿ ನೀವು ನೋಡಿ ನೋಟ್ಸ್ ಮಾಡ್ಕೋಬೋದು. ಬಟ್ ಆದಷ್ಟು ನೀವು ಕೂಡ ವಿಡಿಯೋಸನ್ನು ನೋಡಿ ನೋಟ್ಸ್ ಮಾಡ್ಕೊಂಡ್ರೆ ತಿಳಿಯೋದ್ರ ಜೊತೆಗೆ ಹೆಚ್ಚು ತಲೆಯಲ್ಲಿ ಉಳ್ಕೋತೈತಿ. ಎರಡೂ ಆಗ್ತಾವಲ್ಲಿ, ತಿಳಿಯೋದು ಮತ್ತು ಬರೆಯೋದ್ರಿಂದ ಹೆಚ್ಚು ನೆನಪು ಉಳಿತೈತಿ. ಎರಡೂ ಕೆಲಸ ಆಗ್ತಾವು ಮತ್ತು ನಿಮ್ಮ ನೋಟ್ಸು ಕೂಡ ರೆಡಿ ಆಗಿಬಿಡ್ತೈತಿ. ಮೂರು ಕೆಲಸ ಆಗ್ತಾವೆ. ಅದಕ್ಕೋಸ್ಕರ ನೀವಾಗಿಯೇ ನೋಟ್ಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಸ್ವಲ್ಪ ಜಾಬ್ ಜಾಬಿಗೆ ಹೋಗೋರ್ಗೆ ಟೈಮ್ ಸಿಗಲ್ಲ ಅಂಥೇಳಿ ಅದನ್ನು ಕೂಡ ನಾನು ನಿಮಗೆ ನೋಟ್ಸನ್ನು ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ.
ಮತ್ತು ಎಲ್ಲರದು ಇನ್ನೂ ಒಂದು ಕ್ವಶನ್ ಇತ್ತು ಕಮೆಂಟ್ಸ್ಗಳಲ್ಲಿ, ಬಹಳಷ್ಟು ಜನ ಕೇಳ್ಯಾರ, ಓವರಾಲ್ ಫಿಫ್ಟಿ ಪರ್ಸೆಂಟ್ ಇರಬೇಕು ಪಿ ಯು ಸಿದು ಅಥವಾ ವಿಷಯವಾರು ಸಬ್ಜೆಕ್ಟ್ ವೈಸ್ ಫಿಫ್ಟಿ ಪರ್ಸೆಂಟ್ ಇರಬೇಕು ಅಂಥೇಳಿ. ಮೊದಲಿಗೆ ಎಲ್ಲ ರೂಲ್ಸ ಫಿಫ್ಟಿ ಪರ್ಸೆಂಟ್ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲೂ ನಾವು ತೊಗೊಂಡಿರಬೇಕು ಅಷ್ಟು ಹಾಗಿತ್ತು. ಬಟ್ ಈಗ ರೂಲ್ಸ್ ಚೇಂಜ್ ಆಗೈತಿ, ಎಲ್ಲ ಸಬ್ಜೆಕ್ಟ್ಗಳು ಸೇರಿಸಿ ನೀವು ಫಿಫ್ಟಿ ಪರ್ಸೆಂಟ್ ಮಾಡಿದ್ರೂ ಕೂಡ ನಡಿತೈತಿ.
ಮತ್ತು ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಟಿ ಇ ಟಿದು ಹೆಚ್ಚು ಎಲ್ಲ ಚಾನಲ್ಸ್ಗಳಲ್ಲಿ ನೋಡ್ತಿರ್ಬೋದು. ಶಿಕ್ಷಕರಾಗಿ ಕೆಲಸ ಮಾಡ್ತಿರೋರಿಗೂ ವೃತ್ತಿಯಲ್ಲಿರೋರಿಗೂ ಕೂಡ ಟಿ ಇ ಟಿ ಕಂಪಲ್ಸರಿ ಅಂತ ಹೇಳಿ ಕೇಂದ್ರ ಸರ್ಕಾರ ಘೋಷಿಸೈತಿ. ಅದ್ರ ಪ್ರಕಾರ ನಾವೆಲ್ಲ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡಿಕೊಳ್ಳೇಬೇಕು. ಹೆಚ್ಚು ಹೆಚ್ಚು ಓದ್ಕೋರಿ ಮತ್ತು ನೀವು ಯಾವ ವಿಷಯದಲ್ಲಿ ಪರಿಣಿತರಿದ್ರಿ ಅದನ್ನು ಪೂರ್ತಿ ಪರಿಣಿತರಾಗ್ರಿ. ಯಾವ ಒಂದು ಮಾರ್ಕಸ್ಸು ಕೂಡ ನಮ್ದು ಅಲ್ಲೆಲ್ಲಿ ಹೋಗಬಾರ್ದು, ಆ ರೀತಿಯಾಗಿ ಸ್ಟಡಿ ಮಾಡ್ಕೊರಿ. ಇದರಿಂದ ಸ್ಕೋರ್ ಜಾಸ್ತಿ ಆಗ್ತೈತಿ.
ಮತ್ತು ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ಗಾಗಿ ಟಿ ಇ ಟಿ ಓದೋರಿಗೆ ಇನ್ನೊಂದು ಸಜೆಷನ್ ಏನಂದ್ರೆ, ಮೊದಲಿಗೆ ನೀವು ಕನ್ನಡ, ಇಂಗ್ಲೀಷ್ ಮತ್ತು ಸೈಕಾಲಜಿಯನ್ನು ಪೂರ್ತಿಯಾಗಿ ಮುಗಿಸ್ಕೊಂಡು ಬಿಡ್ರಿ ಅಪ್ಲಿಕೇಶನ್ ಬಿಡೋದ್ರೊಳಗಾಗಿ. ಆಮೇಲೆ ನೀವು ನಿಮ್ಮ ವಿಷಯ ಆಧಾರಿತ ಪುಸ್ತಕಗಳನ್ನು ಓದ್ಕೊಳ್ಳಿಕ್ಕೆ ಅನುಕೂಲ ಆಗ್ತೈತಿ.
ಮತ್ತು ಟಿ ಇ ಟಿ ಆನ್ಲೈನ್ ಅಂಥೇಳಿ ಕನ್ಫರ್ಮ್ ಆಗಿಬಿಟ್ಟೈತಿ, ಅದನ್ನೇ ನಾವು ಫೇಸ್ ಮಾಡಲೇಬೇಕು. ಅದರಲ್ಲೂ ನಾವು ಪ್ಲಸ್ ಪಾಯಿಂಟ್ ಐತೆ ಅಂತ ಹೇಳಿ ಹೇಳಿ ನಿಮಗೆ. ಯಾಕಂತಂದ್ರೆ ಒ ಎಮ್ ಆರ್ ಶೀಟಲ್ಲಿ ನಾವು ಒಂದು ಸರ್ತಿ ತುಂಬಿದ್ರೆ ಅದನ್ನು ಅಳ್ಸೋಕ್ಕಾಗಂಗಿಲ್ಲ. ಬಟ್ ಇಲ್ಲಿ ನಾವು ಚಾಯ್ಸ್ ಮಾಡಿಕೊಂಡು ಬದಲಿಸ್ಬೋದು. ಕಂಪ್ಯೂಟ್ರಲ್ಲಿ ನಮ್ಮ ಆನ್ಸರನ್ನು ಕೊನೆಯವರೆಗೂ ಕೂಡ ಬದಲಿಸ್ಬೋದು. ಅದೊಂದು ನಮಗೆ ಪ್ಲಸ್ ಪಾಯಿಂಟ್. ನಾನಿವತ್ತು ಬುಲ್ಬುಲೆ ಸರ್ದು ಒಂದನೇ ಚಾಪ್ಟ್ರ್ ಕಂಪ್ಲೀಟಾಗಿ ಮುಗಿಸೀನಿ ಕಂಪ್ಯೂಟರ್ದು. ಈ ಚಾಪ್ಟ್ರನ್ನು ಮುಗಿಸ್ಲಕ್ಕ ನನಗೆ ಕರೆಕ್ಟಾಗಿ ಎರಡು ಎರಡು ತಾಸು ಹದಿನೈದು ನಿಮಿಷ ಹಿಡೀತು. ಯಾಕಂದ್ರೆ ತಿಳ್ಕೊಂಡು ಬರ್ಕೋಬೇಕಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ.
ಕಂಪ್ಯೂಟರ್ ಸ್ಟಡಿ ಆದಮೇಲೆ ಬುಲ್ಬುಲೆ ಸರ್ದು ಫಸ್ಟ್ ಚಾಪ್ಟರ್ ಪೂರ್ತಿಯಾಗಿ ಫಂಡಮೆಂಟಲ್ ಕಂಪ್ಯೂಟರ್ನ ಫಂಡಮೆಂಟಲ್ ಟಾಪಿಕನ್ನು ಮುಗಿಸೀನಿ. ಅದಾದಮೇಲೆ ನೆಕ್ಸ್ಟ್ ನಾನೀಗ ತೊಗೊಳಕ್ತಿದ್ದು ಕನ್ನಡ. ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದನ್ನು ನಾನು ನೋಟ್ ಮಾಡ್ಕೊಳಕ್ತೀನಿ. ಆಲ್ರೆಡಿ ನಿಮಗೆಲ್ಲ ಗೊತ್ತೈತಿ. ಈಗ ಏಯ್ತ್ ಕ್ಲಾಸಿಗೆ ಅದೀನಿ. ಏಯ್ತ್ ಕ್ಲಾಸಿಂದು ಫಸ್ಟ್ ಪಾರ್ಟ್ ನಾನು ಬರ್ಕೊಳಕ್ತಿದ್ದು.
ಬಹಳ ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳನ್ನು ನೀವು ಕನ್ನಡ ಟೆಕ್ಸ್ಟ್ ಬುಕ್ಸ್ನಲ್ಲೇ ನೋಟ್ ಮಾಡ್ಕೋಬೋದು. ಜೊತೆ ಜೊತೆಗೆ ಗ್ರಾಮ ಗ್ರಾಮರ್ ಪಾರ್ಟ್ ಕೂಡ ಐತಿ ಇದ್ರೊಳಗೆ. ಮತ್ತು ನನಗನ್ಸೋ ಮಟ್ಟಿಗೆ ನಿಮಗೆ ಟೈಮ್ ಇತ್ತು ಅಂತಂದ್ರೆ ಲೆಸನ್ ಕೂಡ ನೀವು ಸ್ಟಡಿ ಮಾಡಿರಿ. ಅದರಲ್ಲಿರುವಂತಹ ಕೆಲವೊಂದಿಷ್ಟು ಟಫ್ ಪದಗಳನ್ನು ಅಥವಾ ನಮಗೆ ಗೊತ್ತಿಲ್ಲದೆ ಇರುವಂತಹ ಪದಗಳನ್ನು ನಾವು ಕಲಿಬಹುದು. ಯಾಕಂದ್ರೆ ಹೇಳಕ್ಕೆ ಬರೋಂಗಿಲ್ಲ ಯಾವ ರೀತಿ ಎಲ್ಲಿಂದ ಕ್ವೆಶನ್ ಹಾಕ್ತಾರೆ ಅಂಥೇಳಿ ಯಾವುದೂ ಗೊತ್ತಿಲ್ಲ. ಸಿ ಇ ಟಿಗಾಗಿ ಮೇನ್, ಯಾಕಂತಂದ್ರೆ ಟಿ ಇ ಟಿಗಾಗಿ ವ್ಯಾಕರಣ ಮತ್ತು ಪೆಡ್ಗಾಗಿ ಅಥವಾ ಬೋಧ ಭಾಷಾ ಬೋಧನಾಶಾಸ್ತ್ರ ಎರಡೂ ಇರ್ತೈತಿ. ಬಟ್ ಸಿ ಇ ಟಿಗಾಗಿ ನಾವು ಹೆಚ್ಚು ಗ್ರಾಮರ್ ಓದಬೇಕು, ಹೆಚ್ಚು ಕವಿ ಕಾವ್ಯ ಪರಿಚಯ ಓದಬೇಕು, ಇವೆಲ್ಲ ಜಾಸ್ತಿನೇ ಎಲ್ಲ ನೋಡ್ಕೋಬೇಕು. ಗ್ರಾಮರ್ ಅಂದ್ರೂ ಅ I E ಹಿಡ್ದು ಸ್ಟಾರ್ಟ್ ಮಾಡ್ಬೇಕು ನಾವೀಗ. ಸ್ವರಗಳು ವ್ಯಂಜನಗಳನ್ನು ಹಿಡಿದು ಕೂಡ ಅಲಂಕಾರಗಳು, ಪ್ರಾಣ, ಮಹಾಪ್ರಾಣ, ಅಲಂಕಾರ, ಛಂದಸ್ಸು ಮತ್ತು ಲಘುಗುರು ಯಾವ ರೀತಿಯಾಗಿ ಹಾಕೋದು ಎಲ್ಲವನ್ನು ನಾವು ಪ್ರತಿಯೊಂದನ್ನು ಕಲಿಬೇಕು, ಯಾವುದೂ ಮಿಸ್ ಮಾಡುವಂಗೆ ಇಲ್ಲ. ಮತ್ತು ಕಂಪ್ಯೂಟ್ರ್ ಮಾತ್ರ ಇನ್ನೂ ಇಂಪಾರ್ಟೆಂಟ್, ಯಾಕಂದ್ರೆ ಎಲ್ಲದಕ್ಕಿಂತಲೇ ಹೆಚ್ಚು ಮಾರ್ಕಸ ಕಂಪ್ಯೂಟ್ರಿಗೆ ಕೊಟ್ಬಿಟ್ಟಾರ. ನಮ್ಮ ಭಾಷೆಗೆ ಇಪ್ಪತ್ತು ಮಾರ್ಕಸ್ ಕೊಟ್ರೆ ಕಂಪ್ಯೂಟ್ರಿಗೆ ಇಪ್ಪತ್ತೈದು ಮಾರ್ಕಸ್ ಕೊಟ್ಟಾರ. ಬಟ್ ಇದು ಟಿ ಇ ಟಿ ಪ್ರಿಪ್ರೇಷನ್ ಅಲ್ಲ, ಕವಿ ಕಾವ್ಯ ಪರಿಚಯ ಆಗಿರ್ಬೋದು ಅಥವಾ ಕಂಪ್ಯೂಟ್ರ್ ಆಗಿರ್ಬೋದು, ಟಿ ಇ ಟಿಗೆ ಸಂಬಂಧಪಟ್ಟದ್ದಲ್ಲ. ನಾನು ಸೈಕಾಲಜಿ ಮತ್ತು ಮ್ಯಾಥ್ಸ್, ಪರಿಸರ ಅಧ್ಯಯನ, ಕನ್ನಡ, ಇಂಗ್ಲೀಷ್ ಇವುಗಳನ್ನು ಓದಿದಾಗ ನಿಮಗೆ ಹೇಳ್ತಿರ್ತೀನಿ. ಇದು ನಾನು ಸಿ ಇ ಟಿಗಾಗಿ ಪ್ರಿಪ್ರೇಷನ್ ಮಾಡ್ಕೊಳಕ್ತೀನಿ. ಮತ್ತು ಅದಾದಮೇಲೆ ನಾನು ನನ್ನ ಅಭ್ಯಾಸ ಮಾಡೋದಕ್ಕೆ ಸ್ವಲ್ಪ ಕೂಡು ಕುಟುಂಬ ಇರೋದ್ರಿಂದ ಡಿಸ್ಟರ್ಬೆನ್ಸ್ ಜಾಸ್ತಿ ಇರ್ತೈತಿ. ಅದಕ್ಕೋಸ್ಕರ ಅಮೆಝಾನ್ನಿಂದ ಒಂದು ಬ್ಲೂಟೂತ್ ತರಿಸಿದೆ. ಮೊದಲು ಕೂಡ ನಾನು ಮೀಶೋದಲ್ಲಿ ತರಿಸಿದ್ದೆ, ಸ್ವಲ್ಪ ಸಾದಾ ಕ್ವಾಲಿಟಿ ಇತ್ತು. ಬಟ್ ಅದು ಕೂಡ ಒಂದು ಏಳೆಂಟು ತಿಂಗಳವರೆಗೂ ಬಂತು. ಈ ಸರ್ತಿ ಸ್ವಲ್ಪ ಚಲೋ ಕ್ವಾಲಿಟಿದು ಅಂತ ಹೇಳಿ ಅಮೆಝಾನ್ದಿಂದ ತರಿಸೀನಿ, ಬೋಟ್ ಕಂಪ್ನಿದು. ಒಂದು ಹತ್ತು ನಿಮಿಷ ನೀವು ಚಾರ್ಜ್ ಮಾಡಿದ್ರೆ ಹತ್ತು ಗಂಟೆವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ನಾನು ಇದನ್ನೇ ಯೂಸ್ ಮಾಡಿ ಆಗಲೇ ಕಂಪ್ಯೂಟ್ರ್ ಸ್ಟಡಿ ಮಾಡಿದ್ನಲ್ಲ, ಈ ಬ್ಲೂಟೂತನ್ನೇ ಯೂಸ್ ಮಾಡಿ ನಾನು ಸ್ಟಡಿ ಮಾಡೀನಿ. ಒಳ್ಳೆ ಬ್ಯಾಟ್ರಿ ಬ್ಯಾಕಪ್ ಐತಿ. ಮತ್ತು ಈ ಕಂಪ್ಯೂಟ್ರ್ ನೋಟ್ಸನ್ನು ಮತ್ತು ಕನ್ನಡ ಇವತ್ತು ಸ್ಟಡಿ ಮಾಡಿರುವಂತಹ ಕನ್ನಡ ನೋಟ್ಸನ್ನು ಎಲ್ಲವನ್ನು ಕೂಡ ನಾನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ಆಲ್ಮೋಸ್ಟ್ ಕನ್ನಡ ಫಸ್ಟ್ ಪಾರ್ಟ್ ಮುಗೀತು ಏಯ್ತ್ ಕ್ಲಾಸಿಂದು. ಈಗ ನಾಳೆಯಿಂದ ಸೆಕೆಂಡ್ ಪಾರ್ಟ್ ಸ್ಟಾರ್ಟ್ ಮಾಡ್ತೀನಿ. ನೋಡಿರಿ, ಈ ರೀತಿಯಾದಂತಹ ಬ್ಲೂಟೂತ್ ಚಾರ್ಜಿಂಗ್ ಐತಿ ಮತ್ತು ಚಾರ್ಜರ್ ಕೂಡ ಕೊಟ್ಟಾರ.
ಮತ್ತು ನಾನು ಈ ಬ್ಲೂಟೂತ್ ಮೇನ್ ತರಿಸ್ಕೊಂಡಿದ್ದು ಯಾಕು ಯಾಕಂತಂದ್ರೆ, ಕೆಲಸ ಮಾಡಬೇಕಾದ್ರೆ ನಾವು ಅಡುಗೆ ಮನೆಯೊಳಗೆ ಅಥವಾ ಬಟ್ಟೆ ಒಗಿಬೇಕಾದ್ರೆ, ಬಾಂಡೆ ತಿಕ್ಕಬೇಕಾದ್ರೆ ವಿಡಿಯೋವನ್ನು ಹಚ್ಚಿಟ್ಟು ಆರಾಮಾಗಿ ಕೇಳ್ಕೊತ, ಕಿವ್ಯಾಗ ಇಟ್ಕೊಂಡು ಕೇಳ್ಕೊತ ಆರಾಮಾಗಿ ಸ್ಟಡಿ ಮಾಡ್ಬೋದು. ನಾನು ತರಿಸಿದ್ದು ಬೋಟ್ ಕಂಪ್ನಿದು. ಆಲ್ರೆಡಿ ಒಂದು ಸರ್ತಿ ಯೂಸ್ ಮಾಡೀನಿ, ಬ್ಯಾಕಪ್ ಚಲೋ ಐತಿ, ಬ್ಯಾಟ್ರಿ ಬ್ಯಾಕಪ್ ಆಗಿರ್ಬೋದು. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಕೈತಿ. ಮತ್ತು ಎಲ್ಲ ಗೃಹಿಣಿಯರಿಗೆ ನನ್ನ ವಿಡಿಯೋಸ್ಗಳು ಮೋಟಿವೇಟ್ ಮಾಡ್ತಾವು ಅಂತ ಅಂದ್ಕೊಂಡಿನಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.